ರಣಬೈರೇಗೌಡರ ಮಗ ನಾಡಪ್ರಭು ಕೆಂಪೇಗೌಡರು ಕೇವಲ ಒಬ್ಬ ಸಾಮಂತನಾಗಿ ಅವರು ಮಾಡಿದಂಥ ಜನಪರವಾದಂಥ ಕಾರ್ಯಗಳಿಂದ ಇವತ್ತು ಜಗತ್ತಿನಲ್ಲಿ ಇವತ್ತಿಗೂ ಸುಮಾರು 500 ವರ್ಷಗಳ ನಂತರವೂ ಸಹ ಅವರ ಹೆಸರು ಚಾಲ್ತಿಯಲ್ಲಿದೆ, ಅವಿಸ್ಮರಣೀಯವಾಗಿದೆ. ಆದರೆ ಜಗತ್ತಿನಲ್ಲಿ ಅದೇ ಕಾಲದಲ್ಲಿ ನಮ್ಮ ಭಾರತದಲ್ಲೇ ಕರ್ನಾಟಕದಲ್ಲೇ ಸಾಮ್ರಾಟರಿದ್ದರು, ರಾಜ ಮಹಾರಾಜರು. ಅವರಲ್ಲಿ ಬಹುತೇಕರ ಹೆಸರು ನಮ್ಗೆ ಯಾರಿಗೂ ಗೊತ್ತೂ ಇಲ್ಲ. ಗೊತ್ತಿದೆಯಾ? ಇತಿಹಾಸದಲ್ಲಿ ಅವರನ್ನ ದಾಖಲಿಸಿದ್ರು ಎಲ್ಲ ಒಂದು ನಾಮಕಾಸ್ತೆಗೆ ದಾಖಲಿಸಿರುವಂಥದ್ದನ್ನು ನಾವು ನೋಡ್ತೀವಿ. ಅಂಥದ್ರಲ್ಲಿ ಒಬ್ಬ ಸಾಮಂತ ಒಂದು ಪ್ರಾಂತದ ಪಾಳೆಪಟ್ಟನ್ನು ನೋಡ್ಕೊಳ್ತಕ್ಕಿರ್ತಕ್ಕಂಥ ಕೆಂಪೇಗೌಡರಲ್ಲಿ ಇಷ್ಟೆಲ್ಲ ಸಮಾಜಮುಖಿ, ಸಮಾಜ ಪರವಾದಂಥ, ಧರ್ಮಪರವಾದಂಥ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಅವರಲ್ಲಿ ಬಂದಂಥ ಮನಸ್ಸಿದೆಯಲ್ಲ, ಎಲ್ಲಿಂದ ಬಂತು? ಯಾಕಂದರೆ ಕೆಂಪೇಗೌಡರ ಇತಿಹಾಸವನ್ನು ನಾವು 1500 ವರ್ಷಗಳ ಇತಿಹಾಸವನ್ನು ನಾವು ನೋಡ್ತೀವಿ. ಆದರೆ ಒಕ್ಕಲಿಗರಿಗೆ ಅದರದ್ದೇ ಆದಂಥ ಒಂದು ಮಹತ್ತರವಾದಂಥ ಇತಿಹಾಸ ಇದೆ ಜಗತ್ತಿನಲ್ಲಿ. ಯಾಕಂದರೆ ಜಾಗತಿಕ ಇತಿಹಾಸದಲ್ಲಿ ಕೇವಲ ಕರ್ನಾಟಕ ಅಥವಾ ಭಾರತ ಅಷ್ಟೇ ಅಲ್ಲ, ಇಡೀ ಜಾಗತಿಕ ಇತಿಹಾಸದಲ್ಲೇನೆ ಸುಮಾರು 800ರಿಂದ 850 ವರ್ಷಗಳ ಕಾಲ ನಿರಂತರ ಆಳ್ವಿಕೆಯನ್ನು ಮಾಡಿದಂಥ ಗಂಗಾ ಸಾಮ್ರಾಜ್ಯ ಇದೆಯಲ್ಲ, ಅದು ಒಕ್ಕಲಿಗರ ಸಾಮ್ರಾಜ್ಯ. ಗಂಗಾ ಸಾಮ್ರಾಜ್ಯ ಇಡೀ ಜಗತ್ತಿನಲ್ಲಿ ನಿರಂತರವಾಗಿ ಒಂದು ಯಾವುದಾದ್ರೂ ರಾಜಮನೆತನ ಅಷ್ಟು ವರ್ಷಗಳ ಸುದೀರ್ಘವಾದಂಥ 800 ವರ್ಷಕ್ಕೂ ಮಿಗಿಲಾದಂಥ ಆಡಳಿತವನ್ನು ಮಾಡಿದೆ ಅಂತ ಹೇಳಿದರೆ ಅದು ಗಂಗಾ ಸಾಮ್ರಾಜ್ಯ ಮಾತ್ರ ಇಡೀ ಜಗತ್ತಿನಲ್ಲಿ. ನಾವು ಸಾಮಾನ್ಯವಾಗಿ ನೋಡ್ತೀವಿ, ನಾವು ಒಕ್ಕಲಿಗರ ಇತಿಹಾಸವನ್ನು ನಾವು ಯಾರಾದರೂ ಹೇಳ್ಬೇಕಾದ್ರೆ ಎಲ್ಲಿಂದ ಹೇಳ್ತೀವಿ? ಕೆಂಪೇಗೌಡರಿಂದ ಬಂದು ಎಲ್ಲಿ ನಿಲ್ಲಿಸ್ತೀರಾ? ಸದಾನಂದ ಗೌಡರು ನಿಲ್ಲಿಸ್ಬಿಡ್ತೀರಾ ಅಲ್ವಾ? ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ರು, ರಾಜ್ಯದ ಮೊದಲ ಮುಖ್ಯಮಂತ್ರಿ ಕೆ.ಸಿ. ರೆಡ್ಡಿ ನಮ್ಮವರು ಅಲ್ವಾ? ಕೆಂಗಲ್ ಹನುಮಂತಯ್ಯ ವಿಧಾನಸೌಧ ಕಟ್ಟಿದ್ರು, ಇವರು ಎಸ್.ಎಂ. ಕೃಷ್ಣ CM ಆದರು, ದೇವೇಗೌಡರು CM ಆದರು, ಪ್ರಧಾನಮಂತ್ರಿ ಆದರು, ಕುಮಾರಸ್ವಾಮಿ ಆದರು, ಸದಾನಂದ ಗೌಡ ಆದರು. ನಾವೆಲ್ಲ ಯೋಚನೆ ಮಾಡಬೇಕಾಗಿರೋಂಥದ್ದು, ಈ ಒಕ್ಕಲಿಗರ ಇತಿಹಾಸ ಕೇವಲ ಇಷ್ಟಕ್ಕೆ ಸೀಮಿತವಾಗಿದೆಯಾ? ಒಂದು ನಾವು ಹೇಳ್ತೀವಿ, ನಾವು ಹೇಳ್ಕೊಂಡ್ ಬರ್ತೀವಿ ಅಲ್ವಾ? ಅಷ್ಟೆಲ್ಲ ಇತಿಹಾಸ ಇರತಕ್ಕಂಥ, ಮತ್ತೆ ನೋಡಿ, ಸಾಮಾನ್ಯ ಅಂತಲ್ಲ, ನೀವು ಗಂಗರನೊಬ್ಬ ದುರ್ವಿನೀತ ಅಂತ ಬರ್ತಾರೆ, ದಡಿಗ ಅಂತೇಳಿ ಅವನನ್ನು ಕರೀತಾರೆ. ಆತ ಒಂದು ಗ್ರಂಥವನ್ನು ಬರೆದಿದ್ದಾನೆ, ಯಾವುದು ಅಂದರೆ ಗಜಮರ್ದನ ಅಂತೇಳಿ.
ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಆನೆಯ ಸೈನ್ಯವನ್ನು ಇಟ್ಕೊಂಡಿದ್ದಂಥವನು. 8,000ಕ್ಕೂ ಮಿಗಿಲಾದ, ಅಲ್ಲ ಎಂಟಲ್ಲ, 60,000 ಆನೆಗಳನ್ನು ಆತನ ಸೈನ್ಯದಲ್ಲಿತ್ತು ಅಂತ ಹೇಳ್ತಾರೆ. ಆತ ಗಜಶಾಸ್ತ್ರವನ್ನು ಬರೀತಾನೆ. ಇಡೀ ಜಗತ್ತಿಗೆ ಆನೆಯನ್ನು ಪಳಗಿಸೋದು ಹೇಗೆ ಅಂತೇಳಿ ಅದರ ಬಗ್ಗೆ ಒಂದು ಬೃಹತ್ ಗ್ರಂಥವನ್ನು ಬರೆದಂಥವನು ಒಕ್ಕಲಿಗ. ತಿಳ್ಕೊಳ್ಬೇಕು. 500 ವರ್ಷಗಳ ಹಿಂದೆ ಯಾವಾಗ 11, 12ನೇ ಶತಮಾನದಲ್ಲಿ ಒಂದು ಜಾಗತಿಕ ಕ್ರಾಂತಿ ಆಯಿತು. ನೀವೆಲ್ಲ ನೋಡ್ತೀರಿ, 12ನೇ ಶತಮಾನದಲ್ಲಿ ಏನು ಕ್ರಾಂತಿ ಆಯಿತು? ವಚನ ಚಳವಳಿ, ಶರಣ ಚಳವಳಿ. ಆ ಕ್ರಾಂತಿನಲ್ಲಿ ಮಹತ್ವಪೂರ್ವವಾದಂಥ ಪಾತ್ರವನ್ನು ವಹಿಸಿದವರು ಯಾರು? ಬಸವಣ್ಣವರು ಅಂತ ಹೇಳ್ತೀವಿ. ಆದರೆ ಆ ಬಸವಣ್ಣನವರಿಗಿಂತ 100 ವರ್ಷಗಳ ಮೊದಲು ವಚನ ಬರೆದಂಥವನು ಒಕ್ಕಲಿಗ ಮುದ್ದಣ್ಣ ಅಂತ. ಕೇಳಿದಿರ ಒಕ್ಕಲಿಗ ಮುದ್ದಣ್ಣ ಅಂತ ವಚನ? ಈಗ ನಾವು ಹೇಳಿದ್ವಲ್ಲ, ವೇದವನ್ನು ಓದಕ್ಕೆ ಆಳ್ವನಲ್ಲ, ಹಿರಿದು ಮೆರೆಯುವುದಕ್ಕೆ ಕ್ಷತ್ರಿಯನಲ್ಲ, ವ್ಯವಹರಿಸುವುದಕ್ಕೆ ವೈಶ್ಯನಲ್ಲ, ಉಳುವ ಒಕ್ಕಲು ಮಗನ ತಪ್ಪ ನೋಡದೆ ಹಿಂಬುಗೊಳ್ಳೆಯ ಅಂತೇಳಿ ವಚನ ಬರೆದಂಥ ಒಕ್ಕಲಿಗ ಮುದ್ದಣ್ಣ ಯಾರಪ್ಪ ಅಂತ ಹೇಳಿದ್ರೆ ಆತ ಒಕ್ಕಲಿಗ. ಆತನ ಮಗನೇ ಸಿದ್ದರಾಮೇಶ್ವರ, ಶಿವಯೋಗಿ ಸಿದ್ದರಾಮ ಅಂತ ಕೇಳಿದಿರಲ್ಲ, ಸೊಲ್ಲಾಪುರ. ಆ ಸಿದ್ದರಾಮೇಶ್ವರರೇ ಬಸವಣ್ಣನವರಿಗಿಂತ ಹಿರಿಯರು. ಬಸವಣ್ಣನವರ ಏನು ಅನುಭವ ಮಂಟಪ ಇತ್ತು, ಅನುಭವ ಮಂಟಪದ ಮೂರನೇ ಪೀಠಾಧಿಪತಿ ಸಿದ್ದರಾಮೇಶ್ವರ ಒಕ್ಕಲಿಗ. ಮತ್ತೆ ನೀವು ಆ ಶರಣ ಪರಂಪರೆಯಲ್ಲಿ ಆಗಿನ ಕಾಲದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿದಂಥವ್ರು ಅಜಗಣ್ಣ ಮುಕ್ತಾಯಕ್ಕ ಅಂತ ಬರ್ತಾರೆ. ಒಂದು ಆಧ್ಯಾತ್ಮಿಕ
ನೋಡಿ, ಮುಂದೆ ನೋಡಿ, ಎಲ್ಲ ಮುಂದೆ ನೋಡಿ.
ಸಂಪಾದನೆ ಅಂತೇಳಿ ಒಂದು ಗ್ರಂಥ ಇದೆ. ಆ ಶೂನ್ಯ ಸಂಪಾದನೆಯಲ್ಲಿ ಬಹು ಮುಖ್ಯ ಪಾತ್ರ ದೇವರ ಪರಿಕಲ್ಪನೆ ಬಗ್ಗೆ, ಆತ್ಮದ ಪರಿಕಲ್ಪನೆ ಬಗ್ಗೆ ಬರೋಂಥ ಮುಖ್ಯ ಪಾತ್ರದಲ್ಲಿ ಒಂದು ಸಂವಾದ ಅಂತ ಹೇಳಿದ್ರೆ ಅಜಗಣ್ಣ ಮುಕ್ತಾಯಕರ ಸಂವಾದ. ಅಣ್ಣ ತಂಗಿ ಅದ್ಭುತವಾಗಿ ಆತ್ಮ ಮತ್ತೆ ಪರಮಾತ್ಮನ ಸಂಬಂಧವನ್ನು ವಿವರಣೆ ಮಾಡಿರ್ತಕ್ಕಂಥ ಒಂದು ಅಧ್ಯಾಯ ಬರುತ್ತೆ. ಅದು ಪ್ರತಿಯೊಂದು ಒಬ್ಬ ಏನು ವೀರಶೈವನಿಗೆ, ಲಿಂಗಾಯತರಿಗೆ ಒಂದು ಧರ್ಮಗ್ರಂಥ ಇದ್ದಂಗೆ ಆ ಒಂದು ಅಧ್ಯಾಯ. ಅದನ್ನು ಮಾಡಿದಂಥವ್ರು ಯಾರು? ಒಕ್ಕಲಿಗರು. ಮತ್ತೆ 12ನೇ ಶತಮಾನ ಆದಮೇಲೆ ಕೇವಲ ಕೆಲವೇ ವರ್ಷದ ಕ್ರಾಂತಿ ಶರಣ ಇದು ಚಳವಳಿ. 13, 14ನೇ ಶತಮಾನದಲ್ಲಿ ದಾಸಪಂಥ ಉಟ್ಕೊಂಡು ಶರಣ ಚಳವಳಿ ನಾಶ ಆಗ್ಬಿಡುತ್ತೆ. ಬಸವಣ್ಣವರ ಅಂತ್ಯನೂ ಆಗುತ್ತೆ, ನಾಶ ಆಗ್ಬಿಡುತ್ತೆ. ಮತ್ತೆ ಅದಕ್ಕೆ ಮರುಜೀವ ಕೊಟ್ಟಿದ್ಯಾರಪ್ಪ ಅಂತ ಹೇಳಿದ್ರೆ 15ನೇ ಶತಮಾನ. ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಬೇಕಾಗಿರೋಂಥದ್ದು, ಇಡೀ ಜಗತ್ತಿಗೆ ಬೆಂಗಳೂರನ್ನ ಕಟ್ಟೋದ್ರ ಮುಖಾಂತರ ಹೇಗೆ ಒಂದು ಚಿರಸ್ಥಾಯಿ ಸ್ಥಾನವನ್ನು ಚರಿತ್ರೆಯಲ್ಲಿ ಕೆಂಪೇಗೌಡರು ತಂದುಕೊಟ್ರು, ಹಾಗೆ ಅದೇ ಕಾಲಘಟ್ಟದಲ್ಲಿ, ಅದೇ 15ನೇ ಶತಮಾನದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ನಶಿಸಿ ಹೋದಂಥ ಶರಣ ಚಳುವಳಿಗೆ ಮರುಜೀವವನ್ನು ಕೊಡ್ತಾರೆ. ಅವ್ರನ್ನ ಶರಣ ಚಳುವಳಿಯ ಪುನರುತ್ಥಾರಕ ಅಂತ ಕರೀತಾರೆ. ಆ ಯಡಿಯೂರು ಸಿದ್ಧಲಿಂಗೇಶ್ವರ ಒಕ್ಕಲಿಗ. ನಿಮಗೆ ಕುವೆಂಪು ಒಕ್ಕಲಿಗ ಅಂತ ಯಾವಾಗ ಗೊತ್ತಾಗಿದ್ದು? ಬಹಳಷ್ಟು ಜನಕ್ಕೆ ಕುವೆಂಪು ಒಕ್ಕಲಿಗ ಅಂತಲೇ ಗೊತ್ತಿರಲಿಲ್ಲ. ಏನೋ ಒಂದು 20 ವರ್ಷದಿಂದ ಈ ಒಕ್ಕಲಿಗ ಸಂಘಟನೆಗಳು ಅವರ ಭಾವಚಿತ್ರವನ್ನು ಬಳಸಲಿಕ್ಕೆ ಪ್ರಾರಂಭ ಆದಮೇಲೆ ಕುವೆಂಪು ಒಕ್ಕಲಿಗನ ನಮ್ಮವನ ಅನ್ನೋದು ಬಂತು ಅಲ್ವಾ? ಕುವೆಂಪು ಒಬ್ಬ ಮಹಾನ್ ದಾರ್ಶನಿಕ ಅನ್ನೋದು ನಾವೆಲ್ಲ ಒಪ್ತೀವಲ್ವ? ಕೇವಲ ಸಾಹಿತಿಯಾಗಿ ನೋಡಬೇಡಿ. ಕೇವಲ ಕುವೆಂಪು ಕೇವಲ ಒಬ್ಬ ಸಾಹಿತಿ ಅಲ್ಲ, ಅವರೊಬ್ಬ ದಾರ್ಶನಿಕ. ಯಾಕಂದ್ರೆ ಅವರು ಬರೆದಂಥ ರಾಮಾಯಣ ದರ್ಶನಕ್ಕೆ ಏನು ಸಿಕ್ತು? ಜ್ಞಾನಪೀಠ ಪ್ರಶಸ್ತಿ ಬಂತಲ್ವ? ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು ಒಬ್ಬ ಒಕ್ಕಲಿಗ ರಚನೆ ಮಾಡಿದಂಥ ಯಾವುದಕ್ಕೆ? ರಾಮಾಯಣ ದರ್ಶನ ರಚನೆ ಅಲ್ವಾ? ಇಷ್ಟೆಲ್ಲ ಹಿನ್ನೆಲೆ ಇರತಕ್ಕಂಥ ಸಮುದಾಯ, ಈ ಸಮುದಾಯಕ್ಕೆ ಒಂದು ಹಣೆಪಟ್ಟಿ ಇದೆ. ಏನಪ್ಪಾ ಅಂದ್ರೆ, ಒಕ್ಕಲಿಗ ಅಂದ್ರೆ ಒಳ್ಳೆ ನಮಗೆ ಸಂಸ್ಕಾರ ಇಲ್ಲ ಅಲ್ವಾ? ಒಕ್ಕಲಿಗ ಅಂದ್ರೆ ಸಂಸ್ಕಾರ ರಹಿತ ಅಂತೇಳಿ ಹಾಡಿಕೊಳ್ಳುವಂಥ ಜನ ಇದ್ದಾರೆ. ಅವರೆಲ್ಲರಿಗೂ ನಾವು ಎದೆ ತಟ್ಟಿ ಹೇಳಬೇಕು, ಇಡೀ ಜಗತ್ತಿಗೆ ಮೊದಲಿಗೆ ಸಂಸ್ಕಾರವನ್ನು ಕೊಟ್ಟಂಥದ್ದು ಯಾರು? ಯಾರು? ಒಕ್ಕಲಿಗರು. ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲ ಧರ್ಮ ಅಂತ ಹೇಳಿದ್ರೆ ಅದು ಒಕ್ಕಲಿಗ ಧರ್ಮ. ಜಗತ್ತಿನಲ್ಲಿ ಹುಟ್ಟಿದ ಒಕ್ಕಲಿಗ ಧರ್ಮ ಮೊದಲು, ಆಮೇಲೆ ಬೇರೆ ಬೇರೆ ಧರ್ಮಗಳು ಬಂದದ್ದು. ಯಾಕಂದ್ರೆ ನೀವು ಧರ್ಮ ಅಂತ ಹೇಳಿದ್ರೆ ಏನು ಹೇಳ್ತೀರಿ? ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಮುಸ್ಲಿಂ ಧರ್ಮ, ಸಿಖ್ ಧರ್ಮ, ಬೌದ್ಧ ಧರ್ಮ, ಹೀಗೆ ಧರ್ಮದ ಹೆಸರು ಹೇಳ್ತೀರಿ. ನೀವು ಯೋಚನೆ ಮಾಡಿ, ಆ ಎಲ್ಲ ಧರ್ಮಗಳು ಏನು ಹೇಳುತ್ತೆ? ಜಗತ್ತಿನ ಎಲ್ಲ ಧರ್ಮಗಳ ಸಾರ ಏನಿದೆ? ದಯೆ ಮತ್ತು ದಾನ. ದಯೆ ಇರಬೇಕು ಸಕಲ ಜೀವಿಗಳಲ್ಲಿ. ದಾನ ಅಂದರೆ ಬರೀ ಹಣ ಕೊಡೋ ಅಂಥದ್ದಲ್ಲ. ಅಂದರೆ ಯಾರು ಕೆಳಗೆ ಬಿದ್ದಿದ್ದಾನೆ ಅವನನ್ನು ಮೇಲೆತ್ತಂಥದ್ದು, upliftment of the poor persons, ಅದು ದಾನ ಅಂತ ಹೇಳ್ತಾರೆ. ಈ ದಯೆ ಮತ್ತು ದಾನ ಜಗತ್ತಲ್ಲಿ ಯಾರಲ್ಲಿ ಜಾಸ್ತಿ ಇದೆ? ಯಾರಲ್ಲಿ? ನಮ್ಮದು ಕೆಂಪೇಗೌಡರು ಯಾಕೆ ಅವರಲ್ಲಿ ಆ ಒಬ್ಬ ಸಾಮ್ರಾಟನಲ್ಲಿರ್ತಕ್ಕಂಥ ಗತ್ತು ಗುಣ ಎಲ್ಲ ಬಂತು ಅಂತ ಹೇಳಿದ್ರೆ, ಕೆಂಪೇಗೌಡರು ಯಾರು ಮೂಲತಃ ಗಂಗಾ ಸಾಮ್ರಾಜ್ಯದ ಕುಡಿ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಯಾವಾಗ ಗಂಗಾ ಅರಸರು ತಲಕಾಡಿನಿಂದ ಆಳ್ವಿಕೆಯನ್ನು ಮಾಡ್ತಾರಲ್ಲ, ಮೊದಲು ಕೋಲಾರದಿಂದ ಕುಲುವನ ಅಲ್ಲಿಂದ ಬಂದು ಇಲ್ಲಿ ನಮ್ಮ ತಲಕಾಡಿನಿಂದ ರಾಜ್ಯವನ್ನು ಇದು ಆಳ್ವಿಕೆ ಮಾಡ್ತಾರೆ. ಬಹು ಮಧ್ಯಪ್ರದೇಶ ಬಿಟ್ಟು ಉತ್ತರ ಪ್ರದೇಶದವರೆಗೂ ಹೋಗ್ತಾರೆ. ಉತ್ತರ ಪ್ರದೇಶದವರೆಗೂ ಹೋದಾಗ ಏನು ಮಾಡ್ತಾರೆ, ಅಲ್ಲಲ್ಲಿ ಪ್ರಾಂತ್ಯಗಳಿಂದ ಕಪ್ಪ ಕಾಣಿಕೆ ವಸೂಲಿಯನ್ನು ಮಾಡ್ಕೊಂಡು ಬರಲಿಕ್ಕೆ ತಮ್ಮದೇ ಕುಟುಂಬಸ್ಥರನ್ನ ಅಲ್ಲಿ ಇಟ್ಟಿರ್ತಾರೆ. ಹಾಗೆ 6, 7ನೇ, 4, 5, 6ನೇ ಕೆಂಪೇಗೌಡರ ಪೂರ್ವಜರು ಧರ್ಮಪುರಿ, ಕೊಯಮತ್ತೂರು ಆ ಭಾಗದಿಂದ ಕಪ್ಪ ಕಾಣಿಕೆಯನ್ನು ವಸೂಲಿ ಮಾಡ್ಕೊಂಬರಕ್ಕೆ ಅಲ್ಲಿ ಬಿಟ್ಟಿರ್ತಾರೆ. ಹಾಗೆ 11ನೇ ಶತಮಾನಕ್ಕೆ ಮೊದಲು ಈ ಗಂಗರ ಏನು ಮನೆತನ ಇರುತ್ತೆ, ಅವಾಗ ಸೊಲ್ಲಾಪುರ, ಮಹಾರಾಷ್ಟ್ರದ ಸೊಲ್ಲಾಪುರ ಭಾಗದಿಂದ ಕಪ್ಪ ಕಾಣಿಕೆಯನ್ನು ವಸೂಲಿ ಮಾಡ್ಕೊಂಬರಕ್ಕೆ ಕಳಿಸಿರ್ತಾರೆ. ಅದು ಒಕ್ಕಲಿಗ ಮುದ್ದಣ್ಣನ ವಂಶಸ್ಥರು. ಯಾಕಂದ್ರೆ ಒಕ್ಕಲಿಗ ಮುದ್ದಣ್ಣನ ಹುಟ್ಟೂರು ಯಾವ್ದು ಗೊತ್ತಾ? ಮಂಡ್ಯ ಜಿಲ್ಲೆಯ ಜೋಳದಾಳು. ನಾವು ಇತಿಹಾಸವನ್ನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಒಕ್ಕಲಿಗರಲ್ಲಿ ಒಂದು ದೊಡ್ಡ ಕೊರತೆ ಏನಪ್ಪ ಅಂತ ಹೇಳಿದ್ರೆ, ನಮ್ಗೆ ಯಾರಿಗೂ ಒಕ್ಕಲಿಗರ ಇತಿಹಾಸ ತಿಳ್ಕೊಳ್ಳಿಕ್ಕೆ ಪುಸ್ತಕಗಳಿಲ್ಲ. ಇದಾವ? ಕಾಲ ಬಂದಾಗ ಒಕ್ಕಲಿಗ ಧರ್ಮ ಅಂತ ಬೆಳೆಸಿ ಅಂತೇಳಿ ಒಂದು ಪ್ರಚಾರ ಮಾಡಿದ್ವಿ. ಅದು ತುಂಬ ಒಟ್ಟಾಗಿದೆ, ಇದು ಆಗಿದೆ. ಹಾಗಾಗಿ ಧರ್ಮ ಅಂತ ಹೇಳಿದ್ರೆ ಜಗತ್ತಿನ ಶ್ರೇಷ್ಠವಾದಂಥ ಧರ್ಮ ಒಕ್ಕಲಿಗ ಧರ್ಮ ಅಂತೇಳಿ. ಇವತ್ತು ನೀವೆಲ್ಲರೂ ಸಹ ಕೆಂಪೇಗೌಡರ ಹೆಸರಲ್ಲಿ ಒಂದು ಉತ್ಸವವನ್ನು ಮಾಡಿದ್ರಿ, ಕೆಂಪೇಗೌಡರ ಜಯಂತಿಯನ್ನು ಮಾಡಿದ್ರಿ. ಆ ಮುಖಾಂತರ ನೀವು ಜಗತ್ತಿಗೆ ಅಂದರೆ ಕೆಂಪೇಗೌಡರನ್ನ ಪರಿಚಯ ಮಾಡಿಕೊಡೋದ್ರ ಜೊತೆಯಲ್ಲಿ ನಿಮ್ಮದೇ ಆದಂಥ ಒಂದು ಧರ್ಮದ ಕೆಲಸವನ್ನು ಮಾಡಿದ್ರಿ ಅಲ್ವಾ? ಅಷ್ಟು ಜನಕ್ಕೆ ಒಂದು ಅನ್ನದಾನ ಮಾಡ್ತೀರಿ, ಯಾರೋ ಅಷ್ಟು ಬಡ ಮಕ್ಕಳಿಗೆ ಒಂದು ಅವನಲ್ಲಿ ಇರ್ತಕ್ಕಂಥ ಧರ್ಮದ ಗುಣದಿಂದ, ದಯೆಯ ಗುಣದಿಂದ ಎಲ್ಲ. ಈಗ ಬಾಲಗಂಗಾಧರ ಸ್ವಾಮೀಜಿಯವ್ರನ್ನ ನಾವೆಲ್ಲರೂ ಮನುಷ್ಯರು ಯಾರೂ ಇರಲಿಲ್ಲ. ಇವತ್ತಿಗೆ ನಿಮ್ಮ ಮನೆಯಲ್ಲಿ ಹಿರಿಯರನ್ನ ನೋಡಿದ್ದೀರಿ, ಅವರು ಹೊಲಕ್ಕೆ ಹೋಗ್ಬೇಕಾದ್ರೆ ಏನು ಮಾಡ್ತಾ ಇದ್ರು? ಬೆಳಗ್ಗೆ ಎದ್ದು ಕೈಕಾಲು ಮುಖ ಸ್ನಾನ ಮಾಡಿಲ್ಲ ಅಂದ್ರೆ ಕೈಕಾಲು ಮುಖ ತೊಳ್ಕೊಂಡು ಒಂದು ವಿಭೂತಿನ ಏನಾದ್ರು ಇಟ್ಕೊಂಡು ಭಗವಂತನ ಕೈ ಮುಗ್ದು ಹೋಗ್ತಾ ಇದ್ರು. ನಮ್ಮ ಧರ್ಮ, ನಮ್ಮ ಧರ್ಮ, ಜೈ ಒಕ್ಕಲಿಗ.
ಒಕ್ಕಲಿಗ ಧರ್ಮ. ಈಗ ಸ್ವಾಮೀಜಿಗಳಿಗೆ ಸನ್ಮಾನ.